ಸಮ್ಯಕ್ತ್ವ ಮಿತ್ಯಾತ್ವ ಅಂದರೆ ಏನು? ಸಮ್ಯಕ್ತ್ವ ಆತ್ಮದ ಶಾಕಾಹಾರ, ಮಿಥ್ಯಾತ್ವ ಆತ್ಮದ ಮಾಂಸಾಹಾರ. ಹೆಂಗೆ ಶಾಕಾಹಾರ ಮಾಡ್ರೆ ಶರೀರ ಸುಲಭ ಆಕತಿ, ಶುದ್ಧ ಆಕತಿ. ಮಾಂಸಾಹಾರ ಮಾಡ್ರೆ ಶರೀರ ಕೆಟ್ಟತತಿ. ಅದೇ ಪ್ರಕಾರ ಸಮ್ಯಕ್ತ್ವ ಮಾಡ್ರೆ ಆತ್ಮ ಸುಧಾರಿಸ, ಆತ್ಮ ಕಲ್ಯಾಣ ಆಕತಿ. ಮಿಥ್ಯಾತ್ವ ಮಾಡ್ರೆ ಆತ್ಮ ಕೆಡ್ತತಿ. ಇನ್ನು ಸಮ್ಯಕ್ತ್ವ ಅಂದರೆ ಏನಪ್ಪ, ಮಿಥ್ಯಾತ್ವ ಅಂದರೆ ಏನಪ್ಪ? ಸಮ್ಯಕ್ತ್ವ ಅಂದರೆ ವೀತರಾಗ ಜಿನೇಂದ್ರ ಭಗವಂತರದ ಮಾತು ದರ್ಶನ ಮಾಡೋದು. ಹೆಂಗೆ ಮಾಡೋದು? ಜಿನ ದರ್ಶನ ಮಾಡಿದ ನಂತರ ನಿಜ ದರ್ಶನ ಆಗಬೇಕು. ಜಿನ ದರ್ಶನದಿಂದ ನಿಜ ದರ್ಶನ, ನಿಜ ದರ್ಶನದಿಂದ ಸಮ್ಯಕ್ ದರ್ಶನ, ಸಮ್ಯಕ್ ದರ್ಶನದಿಂದ ಮೋಕ್ಷ ಗಮನ. ಪೂರ್ವ ಭವದ ಪುಣ್ಯ ಒಕ್ಕಟ್ಟೆ ಆಗಿತ್ತು, ಆವಾಗ ನೀವು ಈಗ ಜೈನಾಗಿರಿ. ಭವ ಭವದ ಪುಣ್ಯದ ಒಕ್ಕಟ್ಟೆ ಮಾಡಿ ಜೈನ ಆಗ್ಯಾರಿ. ಇನ್ನು ಇಂಥ ಪುಣ್ಯತ ಮಾಡ್ರಿ ಈ ಭವದಾಗ, ಸಮ್ಯಕ್ತು ಪೂರ್ವಕ ಪುಣ್ಯ ಮಾಡ್ರಿ. ಈ ಪುಣ್ಯದಿಂದ ಮುಂದಿನ ಭವದಾಗ ಜೈನಲ್ಲ ಜಿನೇಂದ್ರ ಆಗೋ ತಯಾರಿ ಮಾಡ್ರಿ. ಯಾವ ಜಿನೇಂದ್ರ ಆಗ್ಲಕ್ಕ ತಯಾರಿ ಮಾಡ್ತಾನೋ ಅವನು ನಿಜವಾಗಿ ಜೈನ. ಯಾವ ಜಿನೇಂದ್ರ ಆಗ್ಲಕ್ಕ ತಯಾರಿ ಮಾಡಲಿಲ್ಲ ಅವನು ಜೈನ ಕುಲದಾಗ ಹುಟ್ಟಿನೂ ಜೈನ ಅಲ್ಲ. ಅದಕ್ಕಾಗಿ ನಮ್ಮ ಆತ್ಮ ಕಲ್ಯಾಣ ಮಾಡ್ಕೊಳ್ಳೋದು ನಮ್ಮ ಸಮ್ಯಕ್ತ ಶ್ರೇಷ್ಠ ಐತಿ.